ಬಿಜೆಪಿ ಪಕ್ಷ ಮುಂದೆ ಮುಂದಿದ್ದು ಸಹ ಎಲ್ಲ ಪಕ್ಷ ಅತಿಥತೆ ಇದು ಬರೀ ಬಿಜೆಪಿ ಪಕ್ಷದ ಹೆಸರು ಮಾಡೋದು ನಾವು ಆ ಬಿಜೆಪಿ ಪಕ್ಷ ಮಾತ್ರ ಅಲ್ಲ ಇದು ಭೂಮಿ ಭೂಮಿ ಅಂತ ಒಬ್ಬ ಮುಸಲ್ಮಾನದ ಎಲ್ಲ ಜನಾಂಗದ ಬರೇ ಒಂದೇ ಸಮುದಾಯ ಎಲ್ಲರಿಗೂ ನ್ಯಾಯಿಸ್ಬೇಕು ಅದು ಪೂರ್ಣ ಕರಳ ಕಾನೂನುಗಳನ್ನು ಪೂರ್ವ ಹೋರಾಟ ಕೊನೆಯವರಿಗೆ ಐವತ್ತು ಕೋಟಿ ನೂರೇ ಸುಳ್ಳು ಅದು ಅದು ಯಾಕೆ ನಮ್ಗೆ ಗೊತ್ತಿಲ್ಲ ನಾವು ಮೊದಲೇದಾಗಿ ನಿಜ ಹೇಳಬೇಕಾದ್ರೆ ನಾವು ಯಾರು ಭಾರತೀಯ ಜನತಾ ಪಕ್ಷ ಪಕ್ಷ ಕಾಂಗ್ರೆಸ್ ಪಕ್ಷ ಕೊಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ ಡೇ ದಿಂದ ಅವರು ಸಿದ್ದರಾಮಯ್ಯ ಯಾವ ಉದ್ದೇಶ ಹೇಳಿದಾರೆ ಇವರು ನಮ್ಮ ಯತ್ನವ್ರು ಯಾಕೆ ಬಿದ್ದು ನಂಗೆ ಗೊತ್ತಿಲ್ಲ ಮೊದಲೇದಾಗಿ ಮುಂಚಿನ ನಾವಿರಬೇಕಾಯ್ತು ನಾನೇ ಇಲ್ಲ ಆಗ ಅವು ಪ್ರಶ್ನೆ ಇಲ್ಲ ಸುಳ್ಳು ಮತ್ತು ಒಂದು ಮಾತು ಹತ್ತ ಒಂದು ತನ್ನ ಕಾಂಗ್ರೆಸ್ ಎಮ್ ಎಲ್ ಎಗಳು ನಾನು ಕೇಳಿದಾರೆ ನೀನು ಯಾಕೆ ಗಪ್ ಅಂತ ಅವರೇ ಕೇಳಿದಾರೆ ನಾನು ಬ್ಯಾಡಪ್ಪ ಆರಾಮ ಇಲ್ಲಿ ಒಂದೂರ ಮೂವತ್ತು ಕೊಡಿ ಚೆಂದಾಗಿ ಐದು ವರ್ಷ ಸರ್ಕಾರ ಮಾಡಿರಿ ಒಂದು ಐದು ವರ್ಷ ವಿರೋಧ ಪಕ್ಷ ಅವತ್ತು ಡೇ ಒನ್ ಹೇಳಿದ್ನಲ್ಲಿ ಯಾರೂ ಭಾರತೀಯ ಜನತಾ ಪಕ್ಷ ಸರ್ಕಾರ ಕೆಡುವಂಥ ದುರ್ದ್ದೇಶ ನಮ್ಗಿಲ್ಲ ಒಬ್ಬರು ಶಾಸಕರು ಯಾರು ಕಾಂಗ್ರೆಸ್ ನಾನಾಯ್ತು ಪದೇ ಪದೇ ಒಂದು ತಪ್ಪಾಗುತ್ತೆ ಹೇಳಿದ್ನ ಗಂಭೀರ ಹೇಳಿದೆ ಪದೇ ಪದೇ ನನಗೂ ಚಲೋದಿಲ್ಲ ಅವಿಗೂ ಚಲೋಲ್ಲ ದೇವರಿಗೆ ಕೇಳು ಪಕ್ಷ